ಎಲ್ಲ ನಾನೇ ಮಾಡ್ಬೇಕು ನೋಡು. ಇಲ್ಲಿ ಎಮ್ಮಿ ಮಾರ್ಕೊಂಡ್ ಬಂದ್ ಕೆಲ್ಸ ಕುಡ್ದು ಅದನ್ನು ತಿಂದು ಕುಂತಾನ. ಏನ್ ಮಾಡೋದು? ಇವರ ಇವ್ ಏನ್ ನೋಡ ಹೆಂಗ್ ನೋಡ್ತೈತ್ ನೋಡಿ ಇದ. ಇದಕ್ಕಂತೂ ಏನ್ ನಾಚಿಕೆ ಇಲ್ಲ ಇದಕ್ಕ. ಎಟ್ಟು ಬೈದ್ರು ನಾನು ಬೈದೇ ಇಲ್ಲ ಅಂತ ಹೇಳ್ತೈತಿ. ಸಾಕ ಹೋಗ್ಬಿಟ್ಟೈತ್ ನನಗ. ಅವನ ಕಾಲಾಗ ನಿನ್ನ ಕಾಲಾಗ ಏನ್ ನೋಡ್ತಿದ್ದಿ ನನ್ನ ಪಿಕ್ಕಿ ಪಿಕ್ಕಿ ಮತ್ತ? ಹಾ, ಬರೇ ಮಂದಿ ಕಾಣ್ಲೇ ಇಲ್ದಾರಂಗ ಮಂದಿಗೆ ನೋಡ್ತಿ. ಇದರ ಬರೇ ನೀರ ಕುಡಿತೈತಿ ನೋಡ. ನಾಚಿಕೆ ಇಲ್ದಂಗ ನಿಂದಿರ್ತಾನ ಹೆಂಗ ಅವ? ಕುಡ್ಕುಡ್ದ ಅಡ್ಡಾಡ್ತಾನ. ನೀವು ಮೂರ್ ಮಂದಿ ಮೂಲಾಗಿರ್ ನನಗಿಲ್ಲಿ ನೋಡದನ್ನ ಏನು ಅಂದೇ ಇಲ್ಲ ಅನ್ನೋರಂಗ ನಿಂದಿರ್ತಾನ. ಮತ್ತ ಮಲ್ಕೋ ಒಂದ್ ತಾಸು ನಿದ್ದೆರ ಆದಿತ್ತು ಮಧ್ಯಾಹ್ನ ಬಿಸಿಲಾಗ. ಬರೇ ಹುಚ್ಚು ಹೊಯ್ಯುದು ಶಗಣ ಹಾಕುದು, ಹುಚ್ಚು ಹೊಯ್ಯುದು ಶಗಣ ಹಾಕುದು, ಇದೇ ಆಗೈತಿ. ಎಲ್ಲಿ ಹೋಗ್ಯಾನ ಏನೋ, ಕುಡಿದ್ ಬರ್ತಾನೆ ಹಂಗೆ ಬರ್ತಾನೆ, ಯಾರಿಗ್ ಗೊತ್ತು. ನಿಂದಿರ್ತಿದಿ ಕಂಬ ನಿಂತಂಗ ಆಗತ್ ನೋಡ. ಏನ್ ಹೇಳತ್ತ ನಿನಗ ಕೇಳ್ತೈತಿಲ್ಲ? ಏನೋ ನಿನ್ನ ಸರಿ ಆ ಕಡೆ ಸರಿ ಇತ್ತರ ಸರಿ ಅತ್ತ.
ಯಾರಿಗೆ ಒಟ್ಟ ಸಹತೆ ಇಟ್ಟು
ನಿನಗೆ
ನನಗ
ಅಲ್ಲ ಇದಕ್ಕದ
ಅದಕ್ಕೆ ಮಾತು ಬರಲ್ಲ.
ಮಾತು ಬರಕುರ್ ಜೋಡಿ ಒದ್ರಾಡೋದು ಎದಕ್ ಬೇಕಾಗೈತಿ? ಅದು ಹೊಳ್ಳಿ ಮಾತಾಡ್ಲಿಕ್ರೆ ಚಲೋ. ನಾನೇ ಮಾತಾಡಿ ಮಾತಾಡಿ ಬಾಯಿ ನೋಸ್ಕೊಂಡ್ ಚಟದ್ ಹೋಗ್ತೀನಿ. ಸಾಕ ಹೋಗ್ಬಿಟ್ಟೈತಿ. ನಿನ್ನ ಮನೆಗೆ ಮದ್ವಿ ಮಾಡ್ಕೊಂಡ್ ನೀನ್ ಎಂದ ಕಟ್ಕೊಂಡ್ ಬಂದಿನ್ಲ, ನಿನ್ನ ಗುಳದಾಳಿ ಕಟ್ಕೊಂಡ್ ಬಂದಾಗಿಂದ ಇದ ಸಡಗರ ಆಗೈತಿ ಮನ್ಯಾಗ. ಎದ್ದು ಬದ್ದು ಎಮ್ಮಿನೂ ಮಾರ್ಕೊಂಡ್ ಬಂದಿದಿ, ಇನ್ನ ಏನ್ ಉಳ್ಸಿದಿ? ರೇಷನ್ ಅಕ್ಕಿ ಸಮೇತ ಬಿಟ್ಟಿಲ್ಲ ನಿನ್ನ ಮಕದಾಗ. ನಾನು
ವಿಷಯನೇ ನಿಮ್ಮ ಅಪ್ಪ ಕೊಡ್ತಾನೇನು?
ನಮ್ಮ ಅಪ್ಪ ಯಾಕೆ ಕೊಡ್ತಾನು? ಗೌರ್ಮೆಂಟ್ ಕೊಡ್ತೈತಿ ರೇಷನ್, ನಮ್ಮ ಅಪ್ಪ ಯಾಕೆ ಕೊಡ್ತಾನ?
ಹಾಂ, ಮತ್ತು ಗೌರ್ಮೆಂಟ್ ಕೊಡ್ತೈತಿ, ನಾವು ತಿತ್ತೇವಿ
ಆ ರೇಷನ್ ಕಾರ್ಡ್ದಾಗ ಹೆಸರು ನಂದಿರ್ತೈತಿ, ಹೆಬ್ಬಟ್ ನಾ ಒತ್ತೀನಿ. ನೀ ಯಾವಾಗ ಎಂದ ಸ್ಟಡಿಯಾಗಿ ನಿಂತು ಒತ್ತಿದಿ ಅಲ್ಲಿ ಹೆಬ್ಬಟ್ಟ ತಕ್ಕ ಹೆಂಗ ಅಗಳಾಡ್ತಿದಿ ಹೋಗ್ಯಾಗ ಅಲ್ಲಿ.
ಅಂದ್ರೆ ನಾವತ್ತು ನಮ್ಮ ಈ ಬಟ್ಟು ಹೋದಿಲ್ಲ.
ಆ ಬಟ್ಟ ನೀ ನೆಟ್ಟಿಗೆ ಮುಡ್ಸಿರ ಮೂಡ್ತೈತ ಅಲ್ಲಿ. ಹೋಗಿ ಅವ್ನ ಕಣ್ಣಾಗ ಕಿವ್ಯಾಗ ಇಟ್ರೆ ಬಿಟ್ಟಾರ ಏನವ? ಮನ್ ಹೇಳ್ ಕಳ್ಸ್ಯಾನ, ಯಾಕ ನಿನ್ನ ಕೈ ಮುಗಿತೇನೆ, ನೀ ರೇಷನ್ ಒಯ್ಯಿದಾರ ನೀನೇ ಬಾ, ನಿನಗ ನಾನು ಕಳಿಸ್ಬೇಡ, ನಿನ್ನ ಕೈ ಮುಗಿತೇನ ಅಂತ ಹೇಳ ನಾವು ಲಾಸ್ಟಿಗೆ.
ಹಂಗಂದ
ಅವನಾರ ಏನ್ ಮಾಡ್ಕೊಳವದೀನಿ? ಹಾ, ಹೋಗಿ ಶಾನೆ ಅದಿ ಹೋಗಿ ಊಟ ಮಾಡಿ ಅಲ್ಲ ಹೋಗ.
500 ರೂಪಾಯಿ ಕೊಡು.
ಎಲ್ಲಿಯೂ ಕೊಡ್ಲಿ 500 ರೂಪಾಯಿ.
ಆ ಮನೆ ಸಕ್ಕರೆ ಡಬ್ಬೆ ಇಟ್ಟದು ನಾ ನೋಡಿನ ಕೊಡು.
ಏನೇನು ಸಕ್ರೆ ಡಬ್ಬೆ? ಹೋಗಿ ತಲೆ ಕೆಡಿಸ್ಬೇಡ ಹೋಗ್. ಈಗ ನೀ ಹೆಂಗ ಬಂದಿಲ್ಲ ಅದ ಸೀದಾ ಹಾದಿಲೇ ಹೊಳ್ಳಿ ಹೋಗ್.
ಈಗ ನೀ ಕೊಡಂಗಿಲ್ಲ ನೋಡು.
ಇಲ್ಲ, ಈಗ ಎಮ್ಮೆ ತಂದು ಇಲ್ಲಿ ಕಟ್ಟು, ಆಮ್ಯಾಗ
ಮತ್ತೆ ಎಮ್ಮಿ ಹೋಗ್ಯಾವ ಇಲ್ಲಿ.
ಎಮ್ಮೆ ಹೋಗ್ಯಾವ ಎಲ್ಲ ಎಲ್ಲಿ ಸೇರೇದ ಅಂಗಡ್ಯಾಗ ಅಡ ಇಟ್ಟು ಬಂದಿ, ಮತ್ತೆಲ್ಲಿ ಹೊಕ್ಕಾವು?
ಈಗ ನಾ ಕೊಡಂಗಿಲ್ಲ ನೋಡು, ವಿಚಾರ ಮಾಡು.
ನಾ ಕೊಡಂಗಿಲ್ಲ ನೋಡು. ಏನ್ ಮಾಡುದು?
ನಮ್ಮ ಮನೆಗೆ ಬರಲ್ಲ
ಬರ ಬಾ ಅಂತ ಹೇಳ್ದಾರ ಯಾರು ನಿಂಗ?
ಅಂದ್ರ ಈ ನಮ್ಮ ಮನ್ಯಾಗ ನನಗೆ ಕಿಮ್ಮತ್ತಿಲ್ಲ.
ನಿನ್ನ ಮನಿ ಅಂತ ಇದ್ರಾಗ ಹೆಸರು ಏನೈತಿ? ಅದ್ ಆಶ್ರಯ ಇದ್ರದಿಂದ ಬಂದೈತಿ, ನನ್ನ ಹೆಸರಿಗೆ ಬಂದೈತಿ ಮನಿ. ಹೆಸರು ನೋಡಲ್ಲಿ ನಂದೇ ಐತಿ ಆ ಮನಿ ಮ್ಯಾಗ.
ನಿನ್ನ ಹೆಸರಾಗಿಂದ್ರ ನನ್ನ ಹೆಸರು ಬರ್ತೈತಿಲ್ಲ.
ನಿನ್ನ ಹೆಸರು ಆದಿಂದ ನಿನ್ನ ಹೆಸರು ಹಾಕ್ಸಿಲ್ಲ ಅಲ್ಲಿ, ನನ್ನ ಹೆಸರು ಅಡ್ರೆಸ್ ಅಡ್ಡೆ ಹಾಕಿ ನಿನ್ನ ಹೆಸರೇ ತಗ್ಸಿಲ್ಲ. ಯಾಕೆ ಹೇಳು? ಎಲ್ಲಾರು ಬಂದ್ ಬಂದ್ ನಿನ್ ಗಂಡ ರೊಕ್ಕ ಕೊಡೋದೈತಿ ರೊಕ್ಕ ಕೊಡೋದೈತಿ ಮನಿ ಕಿಲಿ ಮ್ಯಾಗ ಕಿಲಿ ಕಿಲಿ ಮ್ಯಾಗ ಕಿಲಿಗೆ ಹಾಕ್ತಾರ ಗೊತ್ತನು? ಹೋಗ್ ಸರಿ ಅದಿ.
ನನ್ನ ಹೆಸರಿಲ್ಲ ಇದ್ರಾಗ. ಛೇ, ಎಂತ ಅವಮಾನ ಇದು. ನಮ್ಮ ಮನೆ ಬಿಟ್ಟು ಹೊಂಟೀನಿ.
ನಿನಗೆ ಯಾವ ಈರನ್ನತ್ತಾನ ಹೋಗತ್, ಇದನ್ನ ಮಾಡೋದಾದಿ ಹೋಗತ್.
ಈಗಿನ ಮಾಡ್ತೀನಿ ಈ ಸಲ.
ಏನ್ ಜಗಳ ಆಡ್ತೇವ ಎರಡು ಗಂಡ ಹೆಂಡತಿ, ಒಂದು ಸೌಂಡ್ ಜಗಳ ಆಡ್ತಾವ ನೋಡು. ಆಜು ಬಾಜು ಮನೆಯವ್ರು ಇರ್ತಾರ ಇಲ್ಲ ಅನ್ನೋದು ಗೊತ್ತೇ ಇಲ್ಲ. ಹೌದು ಬಿಡು. ಈಗ ಇದನ್ನ ಯಾರಿಗಾರ ಹಾಕ್ಬೇಕು? ನಾ ಬಲಿಕ ಬಕ್ರ ಆಕಿಗೆ ಮಾಡ್ತೀನಿ, ದಮ್ ಕರ್ಕೊಂಡ್ ಬರ್ತೀನಿ.
ಇದ್ದಿದ್ ಮನ್ಯಾಗಿನ ಗ್ಯಾಸ್ ಸಮೇತ ಮಾಡ್ಕೊಂಡ್ ಬಂದೈತಿ. ಇದು ಫ್ರೀ ಆಗಿ ಮೋದಿ ಗ್ಯಾಸ್ ಬಂದ್ರು ಇದ್ರ ಹೆಣಕ್ ಚಂದ ಈಡಾಗ್ಲಿಲ್ಲ. ಇದಕ್ಕೆ ಇದ್ರ ಬಾಯ ಮಣ್ಣು ಹಾಕ್ಲಿ, ಎಂದ್ ಹರ ಹಾಕೊಂಡ್ ಹೋಗ್ಯತೋ ಯಾರಿಗೊತ್ತ. ನೋಡ್ದಾರ್ದಾಗ ಉಪ್ಪು ಇರ್ಲಿ, ಸಾಕಾ ಹೋಗ್ಬಿಟ್ಟೈತಿ ಇದ್ರ ಕಾಲಾಕ್.
ಮಲ್ಲವ,
ಸಾವರ ನನಗರ ಬರ್ವಾತ.
ಏ ಮಲ್ಲವ,
ಏ ಹೇಳವ ನಿಂದೆ ಯಾಕ ನೀನಾ?
ಏ ಹಿಂಗ್ಯಾಕ್ ಮಾಡ್ತೀಯ ನೀನ? ಹೊಡಿತೀಯಲ್ ನೋಡ್ ನನಗ.
ಇಲ್ಲಕ್ಕ, ಈ ಒಲಿ ಮ್ಯಾಗ ಅಡಿಗೆ ಮಾಡಕ್ ಸಾಕಾ ಹೋಯ್ತಕ್ಕ. ಊದಿ ಊದಿ ಗಂಟ್ಲು ಹೊಂಟಾವಕ್ಕ, ಹೊಗಿ ನುಂಗಿ ನುಂಗಿ ಕಣ್ಣೆಲ್ಲ ಉರಿಲತ್ತಾವ್.
ಹೌದಾ?
ಹಾ, ಹೊಂಟ ನೆಳ್ಳಿಗರ ಕುಂದ್ರ ಬಾಯಕ್ಕ, ನಿಮ್ಮ ಮನಿ ಬಾಗಲ್ಕರ ಸಾಕಾ ಹೋಗೈತ್ ನಂಗ.
ಗ್ಯಾಸ್ ಏನ್ ಮಾಡಿದ್ರಿ? ಹ್ಞೂಂದೇವಾ ಬಿಸ ಇವ್ ಹೌದು ನೋಡು, ಅದಕ್ಕೆ ಕರಿಯಾಕ್ ಬಂದಿದ್ದೇನ. ಬಾಯ್.
ಏನ ಊಟ ಅಡಿಗೆ ಮಾಡ್ಸಿರೇನ
ಏ ಒಂದೆರಡು ಮಾತದ ಬಾರ ನಿನ್ನ. ಅಲ್ಲ, ಊಟ ಅದು ಮಾಡಿ ಐದು ಹಿಂಗ್ಯಾಕ ಆಲಾಕತ್ತೀಯ ನೀನ?
ಯಕ್ಕ? ಮುಂಜಾನೆ ಬರೇ ಇದು ಕುಡ್ದೀನಿ ನೋಡವ, ಗಂಜಿ.
ಏನು ಓಯವ್ವ, ನಾ ನೋಡಿವ್ವ ಮಸ್ತ್ ಊಟ ಮಾಡೀನಿ.
ನೀವೇನವ ಇದ್ದುಳಾರವು ಮಾಡ್ತೀರಿ, ಎಲ್ಲಾರ್ದು ಆಜು ಬಾಜು ಮಂದಿದೆಲ್ಲ ಬಡದ್ ಬಡ್ಡಿ ತಿಂತಿ ಮಾಡ್ಕೋತಿ.
ಹಂಗ ಏನ ಅಂದೆಲ್ಲ?
ಏನಿಲ್ಲವ, ಎಲ್ಲ ಆಜು ಬಾಜು ಮಂದಿ ಕೊಟ್ಟು ತಿಂತೀವ. ನೀನು ಭಾಳ ಇದು ಅದಿ, ದೇವ್ರ ನಿನಗ ಅದಕ್ಕೆ ಕೊಟ್ಟು ಮರ್ತಾನ ಅಂದೆ.
ಹಾ, ಈಗ ಬಾ, ನಿನ್ ಬಲ್ಲಿ ಒಂದ್ ಕೆಲಸ ಐತಿ, ನಾ ಹೇಳ್ತೀನಿ ನಿನಗ. ಅಲ್ಲ, ಮುಂಜಾನೆ ಇಬ್ರು ಯಾಕೆ ಜಗಳ ಆಡಕತ್ತಿ? ಏ ಇಲ್ಲೇನ್ ಕುಂದಿರ್ತಿ, ಎದ್ ಬಾ.
ಕುಂದ್ರವ, ಇಲ್ಲೇ ಹೇಳ್ತೇನೆ. ಯವ್ವ
ಇಲ್ಲಿ ಇಕ್ಕಿ ಹೊಲಸ ಹುಚ್ಚದ ಐತಿ, ಅಲ್ಲಿ ಕುಂದ್ರುನ್ ಬಾ ನಮ್ಮ ಮನಿ ಕಟ್ಟಿಗೆ.
ನೆಳ್ಳಿತ್ತೇವ ಅಕ್ಕ, ಅಲ್ಲೇ ಕುಂದಿರ್ತೀನಟ್.
ಅಲ್ಲಿ ನಾ ಹುಚ್ಚರಂಗ ಏನ್ ಅಡ್ಡಾಡ್ತಿದಿ?
ಈ ಅಕ್ಕ ನನ್ನ ಪರಿಸ್ಥಿತಿ ಕೇರಿ ಏನಂತಿ ಬಿಡಿಯವ್ವ.
ಯಾಕೋ ಏನಾಗೈತಿ?
ಅಳ್ಳೇ ಎಲ್ಲಾರೆಲ್ಲ ಅಳತಾರ, ಏನ್ ಮಾಡ್ತಿ?
ಯಾರು ಏನಾಯ್ತು?
ಸಾಕಾ ಹೋಗ್ಬಿಟ್ಟೈತ್ ನನ್ ಗಂಡನ್ ಕಾಲಾಗ ನನಗ.
ತಮ್ಮವ್ವ ಏನೇನ್ ಬರ್ತ ಏನಾಯ್ತು?
ನನ್ ಗಂಡನ್ ಕಾಲ ಸಾಕಾ ಹೋಗ್ಬಿಟ್ಟೈತಿವ್ವ. ಆ ಸಂಘನ್ಯಾಗ ಸಾಲ ತಗೊಂಡಿದ್ನಲ್ ಮನ್ ಧರ್ಮಸ ಸಂಘನ್ಯಾಗ 1 ಲಕ್ಷ ರೂಪಾಯಿ ಎಮ್ಮಿಗೆ.
ಹಾ ಹಾ
ಏನ್ 3 ಕಂತ್ ಕಟ್ಟಿವಿ ಆಟೋತಿಗೆ ಅಂದ್ರ ನನ್ ಗಂಡ ಬಡ ಬಡ ಎಮ್ಮಿ ಹೇಳುದ್ಲೆ. ನಾ ಇದಕ್ ಹೋಗಿದ್ನಲ್ಲ, ನಮ್ಮ ಅವ್ವರ್ ಕರ್ದಿರಲ್ವ ಒಂದ್ 2 ದಿನ, ಅವತ್ ಹೋದ ಬಡ ಬಡ ಮಾರಿಬಿಟ್ಟಾನು.
ಹಾ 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 ಹಾ
ನನಗೇನ್ ಹೇಳಾನು, ಅಲ್ಲಿ ಕೆರೆಗೆ ಮೈ ತೊಳಾಕ ಕರ್ಕೊ ತಗೊಂಡ್ ಹೋಗಿನಿ, ನಾ ನಿಷೇಧ ಮಕ್ಕೊಂದಿನಿ, ಯಾವನೋ ಹೊಡ್ಕೊಂಡ್ ಹೋಗ್ಯಾನ ಅಂತ ಹೇಳಿ ಸುಮ್ಮ ಇದನ್ನ ಹೆಚ್ಚಿಗೆ ಕೇರ್ ಹೊಡಿತಾನೆಕ್ಕ ಬಾ ಕೆಟ್ಟ.
ಹ್ಞೂಂದಿವ್ವ, ಮುಂಜಾನೆ ಯಾಕೆ ಜಗಳ ಆಡಕತ್ತಿದ್ರ ಆ ನಮನಿ?
ಆ ಎಮ್ಮಿ ಕಾಲಾಗ ಜಗಳ ಮಾಡತ್ತಿದ್ ನೋಡು, ಅದ್ ಇಳ್ದೈತ್ ಕರ 3 ಎಮ್ಮಿ.
ಏ ಅದು ಹೋಲ್ ಬಿಡು. ಮತ್ತ ನನ್ ಬಲ್ಲಿ
ಈಗ ಯಾಕ ನಿನಗ ಏನೋ ಕೇಳ್ಬೇಕಿತ್ತು, ನೀನ್ ಇಂತಕ ಬರಾತಿದ್ಯಾ ನೋಡಕ್ಕಣ.
ಏನು
ಎಲ್ಲಾರ ಮನಿ ಕೆಲ್ಸರ ಇದ್ರ ಹಚ್ಚಿ ಕೊಡಬಾ ಒಂದೆರಡ್ ಹೋಗಿ. ಮತ್ ಮನಿ ನಡಿದ್ ವಜ್ಜೆ ಆಗೈತ್ವಾ, ಸಂಘನ್ಯಾರ ನೋಡಿ ಇಲ್ಲಿ ಯಾ ನಮನಿ ಮಾಡ್ತಾರ
ಹುಚ್ಚಿ ಮನಿ ಕೆಲ್ಸಕ್ ಹೋತಾಳ. ಮನಿ ಕೆಲ್ಸಕ್ ಹೋಗಿ ಏನ್ ಮಾಡ್ತಿದಿ? ಅಲ್ಲೇ ನಿನ್ನ ಕಂಡಾಪಟ್ಟಿ ಲಾಭ ಐತಿ. ನಾ ಒಂದ್ ಐಡಿಯಾ ಹೇಳ್ತೀನಿ, ಹಂಗ ಮಾಡ್ನಿ.
ಏನೇವ ಅಂತದ ಹೊಲಸ್ ತೆಗ್ದಾದು ಹೇಳ್ಬೇಡವಾ ನನಗ.
ಏ ಹುಚ್ಚಿ, ಹೊಲಸ್ದಾಗ ಹೇಳಂಗಿಲ್ಲ, ಹೇಳುದ್ರ ಕೇಳು.
ಹೇಳ.
ಬರೇ ನಿಂದೆ ನೀ ಹಾಡ್ತಿಯಲ್ಲ, ಆ ಹೇಳೋದು ಒಂದ್ ಜರ ಕಿವ್ಯಾಗ ಹಾಕೋ. ಬರೇ ನಿಂದೆ ನೀ ಹಾಡ್ಬೇಡ.
ಹೇಳಕ್ಕ. ಈಗ ನಿಂದ ಕೊಡ್ಬೇಕಕ್ಕ 2 ತಿಂಗಳ ಬಡ್ಡಿನ, ಗೊತ್ತೈತಿ?
ಕೊಡಾಕತ್ತ ಅದಕ್ಕೆ ಪ್ಲಾನ್ ಮಾಡಿಲ್ಲ ನಾನು.
ಮತ್ತೇನ್ ಮನಿ ಮುರ್ಲಾಕ್ ಪ್ಲಾನ್ ಮಾಡ್ಯಾಳು, ಇನ್ನ ಏನ್ ಮಾರಸ್ಬೇಕಂತ ಮಾಡ್ಯಾಳು ಯಾರಿಗ್ ಗೊತ್ತು.
ಈಗ
ಹಾ ಅಕ್ಕ,
ನನ್ ಕಡೆ ನೋಡು, ಅಲ್ಲೇನ್ ಒಟಾಸ್ತಿದಿ ನೀ?
ಇಲ್ಲಕ್ಕ ಮನಿ ಚಂದ ಕಟ್ಟಾತಾರ ಅಂದೆ.
ಒಟಾಸುದೆಲ್ಲ ಗೊತ್ತಾಕೈತ್ ನನಗ. ನಾಟ್ ಹುಚ್ಚಿ ತಿಳಿಬ್ಯಾಡ ನನಗ. ನನ್ ಬಲ್ಲಿ ಒಂದು ಆಡ್ಮರಿ ಐತಿ.
ಹಾ
ಹಾ,
ನೀ ಎಲ್ಲಿಂದ ತಂದಿ?
ಅದು ನನಗ ಒಬ್ರು ರೊಕ್ಕ ಕೊಡೋರಿದ್ರು, ಅವರು ಕೊಡ್ಲಿಲ್ಲ, ಅದನ್ನ ತಗೊಂಬಂದಿನ.
ಹಾ ಹಾ
ಏನ ಅದು ಈಗ ನನಗ 5,000ಕ್ಕ 6,000 ಕೇಳಾಕತ್ತಾರ.
ಹಾ
ಸುಮ್ಮ ನೀ ನಮ್ಮಕ್ಕೇದಿ, ನಿನ್ ಗಂಡ ಕೆಟ್ಟ ಕುಡುಕೈತ್ಯಾ, ಮತ್ ಏನು ಇಲ್ಲ ಅನ್ನಕತಿ, ಒಂದ್ 3,000 ಕೊಡು, ಹೋಲ್ ಬಿಡು.
ಹ್ಮ್ ಆಡ್ಮರಿಗೆ 3,000?
ಹ್ಞೂ 3,000 ಅಂತ್ಯಾ ನೀ?
ಅಯ್ಯವ್ವ,
ಯವ್ವ ಇಲ್ಲಿ ಕೇಳಿಲಿ, 2 ತಿಂಗಳಿಗೆ 4 4 ಮರಿ ಹಾಕೈತಿ ಅದ.
ಆ
ಹಾ, 4 ಮರಿಗೆ ಲೆಕ್ಕ ಹಾಕು, ಒಂದ್ ಮರಿಗೆ 10,000.
ಒಂದು ಮರಿಗೆ 10,000, 4 ಮರಿಗೆ 40,000, ಈಕಿಗೆ 3,000 ಕೊಟ್ರ ನನಗೆ 37,000 ಲಾಭ ಆಕೈತಿ.
ಹಾ,
ಹಾ ಅಕ್ಕ,
ಅದಕ್ಕ ಹೇಳಾಕತ್ತನು ತಗೋ ನೀ ಸುಮ್ಮ ಅದನ್ನ 3,000 ಕೊಡು ನನಗ್ ಸಾಕು.
ತೋಲೆ ಅಕ್ಕ 3,000 ಬರೀ 3,000 ನಿನಗೆ ಬಡ್ಡಿ ಕೊಡೋದೈತಲ್ಲ ಅಕ್ಕ, ಅದಕ್ಕೆ ಜಮಾ ಮಾಡಿ ಇನ್ನೊಂದ್ 3,000, ಈಗ 7,000 ಕೊಡೋದೈತಿ, 10,000 ಕೊಟ್ಟು ಬಿಡ್ತೇನೆ ಮತ್ತೆ.
ಹಾ, ಇಲ್ವಾ ಇಲ್ವಾ ಇಲ್ಲ, ನಾನು ರೊಕ್ಕ ಕೊಟ್ರಿ ಈಗ ವಲ್ಲ ಅಂದ್ರೆ ಹೇಳಿ, ಬ್ಯಾರೆದವ್ರು 10,000 ಕೇಳಾಕತ್ತಾರ.
ರೊಕ್ಕ ಎಲ್ಲಿಂದ ಕೊಡ್ಲಕ್ಕ?
ಇಲ್ವಾ ನನಗ ಆಗಂಗಿಲ್ಲ, ನೀ ತಗೋತೀನ ಅಂದ್ರ ನಾ ಸುಮ್ಮ ನಮ್ಮಕ್ಕೆ ಅಂತ ಹೇಳಿ ನಿನ್ ಬಲಿ ಬಂದೀನಿ. ಮತ್ತ ನೀ ಹಿಂಗ ನಾಟಕ ಮಾಡಿದಂದ್ರ ನಾ ನಿನಗ ಮಾರೋದಿಲ್ಲ, ಅಲ್ಲಿ ಕೇಳಾಕತ್ತಾರ ಅವ್ರಿಗೆ ಕೊಟ್ ಬಿಡ್ತೀನಿ ನೋಡ್.
ಇಲ್ ತಗೋ ಅಕ್ಕ, ಈಗ ಕೊಡಕ್ಕ, ನಾನ ನಮ್ಮ ಅಣ್ಣಾರ್ ಬರಾತಾರ, ಈ ಜೋಳ ಆತಿ ಚಜ್ಜಿ ಖಾಲಿ ಆಗ್ಯಾವು ಕೊಡಾಕ್ ಬರಾತಾರ, ಅವ್ರು ಬಂದ್ರ ಅಂದ್ರ ಅವ್ರ ಕಡೆ ಅದಾವು ಇಸು ಕೊಡ್ತೀನಿ.
ಹಾ ಹಾ ಹಾ, ಆವಾಗೆ ಕೊಡ್ತೀನಿ ನಾನು.
ಈಗ ಆಡ್ಮರಿ ಬಿಚ್ಚ ಕೊಡು, ಕಟ್ತೀನಿ ಬಾಗಲ ಹೋಗಿ.
ಇಲ್ವಾ ಇಲ್ಲ ಇಲ್ಲ ಇಲ್ಲ, ಈಗ ರೊಕ್ಕ ಏನೈತಿ ಒಯ್.
ಅಯ್ಯ ನನ್ ಗಂಡ ಕುಡಿತಾನಂತ ಹೇಳಿ ರೊಕ್ಕ ಕೊಡಲ್ಲ, ಅವ್ರ ಆಡ್ಮರಿ ತೋರ್ಸಿರ್ ಕೊಟ್ಟ ಹೋಕಾರ.
ಹ್ಞೂ, ಇನ್ನ ಮೊದ್ಲಿಂದ ಬಾಕಿ ಐತಿ. ಸುಮ್ ನಮ್ಮಕ್ಕೆ ಬರೋಣ, ನೀ ನಾಟಕ ಹಚ್ಚಿಬೇಡ.
ಕೊಡ್ತೀನಿ ತಗೋ. ಅಯ್ಯವ್ವ ಕೊಡ್ತೀನಿ ತಗೋ, ಕೊಡಬಾ, ಏನ್ ಬಿಚ್ಕೊಂಡ್ ಹೋಲೆ ನಾನ?
ಯಾಕ ಬಿಚ್ಕೊಂಡ್ ಹೋಗಿ ಹೆಂಗ್ ಕಾಣಕತೈತಿ?
ಈಗ ಬರಾತಾರ ಅವ್ರು, ಬಾಗಲ ಕಟ್ತೀನಿ ಬಾ, ಕೊಡಬಾ ನಿನಗ ಆಮ್ಯಾಗ ಇಸು. ಏನವ ಆಜು ಬಾಜು ಮನಿ ಅದಾವ, ಏನ್ರ ಓಡಕ್ಕಿನ ಏನ?
ಆಯ್ತ್ ನಡಿ, ಕೊಡ್ತೀನಿ ನಡಿ.
ಏ ವಿಶ್ವಾಸ ಇಲ್ದಂಗ ಮಾಡ್ತಿ ದೌಡ.
ಬಾರ ಬಾ, ಹಿಡಿ ಒಯ್ ಬಾ.
ಹ್ಮ್ ಯಾಕ ಕರೆ ಹೇಳು.
ಹ್ಮ್ ಒಯ್. ಈಗ ಹೇಳ್ತೀನಿ ಮತ್ತ, ನೀ ನನಗ್ ರೊಕ್ಕ ಕೊಡ್ಲಿಲ್ಲ ಅಂದ್ರ ನೋಡ್ ಮತ್ ನಾ ಹೊಳ್ಳಿ ವಾಪಸ್ ಇಸ್ಕೋತೀನಿ.
ಹ್ಞೂ ಯಾಕ ಆಯ್ತು.
ಹಾ ಹೋಗು, ತಗೊಂಡ್ ಹೋಗು ಹೋಗು.
ಏ ಬಾ
ದುನಿಯಾದ ಬಾರಿ ಮರಿ ಐತಿ ನಮ್ದು.
ಯವ್ವ ಬಾ. ಹ್ಞೂ ನಡಿ.
ಲೇ ನಾ ಒಟ್ಟು ರೊಕ್ಕ ಮಾಡ್ಬೇಕಲೇ.
ಯಾಕೋ ಇಟ್ಯಾಕ್ ಚಿಂತೆ ಮಾಡಾತಿ?
ನಾನು ಹೇಳ್ತಿ, ನನಗೆ ಯಾರು ಸೇರವಲ್ರು.
ಹಾ
ರೊಕ್ಕ ಹೆಂಗ ಮಾಡ್ಬೇಕಂದ್ರ ಸಂಖ್ಯೆ ಹಚ್ಚಿ ಬಳ್ಕೋಬೇಕನ.
ಹಾ ಹಂಗಂದ್ರ ನಾ ಒಂದ್ ಪ್ಲಾನ್ ಹೇಳ್ತೀನಿ. ಒಟ್ಟು ರೊಕ್ಕ ಮಾಡ್ಬೇಕಿಲ್ಲ ನಿನಗ?
ಹಾ,
ಈಗ ಹೋಗಿ 3,000 ತೊಗೊಂಬನ್ನಿ.
3000.
ಈಗ ಉಗಾದಿ ಬಂತಿಲ್ಲ, ಒಟ್ಟು 3,000 ತೊಂಬ.
ಹಾ,
ಮುಂದಿನ ಉಗಾದಿ ಅನ್ನತ್ಲಿ 30 ಲಕ್ಷ 30 ಲಕ್ಷ ಕೊಡ್ತೀನಿ ನಿನಗೆ ವಾಪಸ್.
ಉಪ್ಪ ಹಂಗ್ಯಾಂಗ್ರಿ 3000ದಾಗ?
ತರು ಅಟ್ಟ ನೀನ್ ತಡ.
ಈ 3000 ರೂಪಾಯಿ ಎಲ್ಲಿ ತರದುಲೆ?
ಈಗ ನಿಮ್ ಹೆಂಡತಿ ಬಂಗಾರ ಅದಾವ ಇಲ್ಲ?
ಮೆಟ್ ತೊಗೊಂಡ್ ಹೊಡಿತಾಳಕಿ ಬಂಗಾರ ಹಿಂಗಾರ.
ಏನೋ ಮರ ಏನಾಗೋದ್ರಿ ತಗೋ.
ಇಲ್ಲ, ಆಕಿ ಹೊರಗೆ ಹೋಗಿರ್ತಾಳ, ಎಲ್ರ ಅಲ್ಲಿ ಕಸ ಬಳಕತ್ತಿರ್ತಾರಲ್ಲ ಹೊರಗ, ಗಪ್ಪನ ಹೋಗಿ ಕಿಶೆದಾಗ ಇಟ್ಕೊಂಡ್ ಬಂದ್ ಬಿಡುದು.
ಅದು ಒಂದ್ ಎಮ್ಮಿ ಮನಿಕಿಲ್ಲ ನಿಮ್ದು, ಮಾರಿ ಬಿಡೋದು ನಂದು.
ಅದೇ ಮಾರು ಎಮ್ಮೆ ಮಾಡೋದಕ್ಕೆ ನಮ್ಮನೆ ದಿನ ಕಿರಿಕಿರಿ ಇರ್ತೈತಿ. ಎಮ್ಮೆ ಕರ್ಮದ ನಾನು ಉರ್ಲೆ ಹಾಕ್ತಾಳಕಿ.
ಏ
ದೋಸ್ತ, ನಾ ಹೇಳ್ದ ಮಾತು ಕೇಳು.
ಒಟ್ಟ 3,000 ಕೊಟ್ರ 30 ಲಕ್ಷ ಮಾಡ್ಕೊಡ್ತೀಯ?
ಏ 30 ಲಕ್ಷ ಇಲ್ಲಿ ಯಪ್ಪ, ಬಂಗಾರ ಮಣಿ, ಮೈಸೂರು ಅರಮನಿ ಮಿರಸಬಹುದು.
ಈಗ ನೀ ಹಿಂಗ್ ಕುಂದ್ರದಾಕತ್ತಿ, ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಹಿಂಗ.
ಹಾ
ಬೇಕಾದ್ರೆ ಹಿಂಗ ಸ್ವಲ್ಪ ಯೋಚನೆ ಮಾಡ
ಹಾ, ಹಂಗೆಲ್ಲ ಕುಂದ್ರಬೋದಲ್ಲ.
ನೋಡಲ್ಲ.
ಸ್ವಿಮ್ಮಿಂಗ್ ಪೂಲ್ ಎಲ್ಲ ಮಾಡುವ. ನಾ ಒಟ್ಟ ಏನ್ ಮಾಡ್ಬಿಡ್ತೀನಿ,
ಸ್ವಿಮ್ಮಿಂಗ್ ಪೂಲ್ ಇದಕ್ಕೂ ನೀನ ಹೋಗುದು, ಅವ್ರ ಕರ್ಕೊಂಡ್ ಹೋಗ್ತಾರ ಹೆಣ್ಮಕ್ಳು ಹಿಂಗ ಕರ್ಕೊಂಡ್ ಬರ್ತಾರ.
ಯಪ್ಪ, ಗೋವಾಕ್ ಹೋಗ್ಬೋದಾನ?
ಏ ಗೋವಾ ಗೋವಾ ನಿನ್ಗೆ ಇದ್ದಂಗಿಲ್ಲ, ಅಂಗಡಿ ಹೋದಂಗ ಹಿಂಗ್ ಕಾಲಿಟ್ರೆ ಗೋವಾ, ಹಿಂಗ್ ಕಾಲಿಟ್ರೆ ಮನಿ.
ಬುಷ್ಯ ಅವ್ರ ಮಾಡಿಸ್ತಾರ ಎಲ್ಲ ಅವ್ರ ಕಡೆನೆ.
ಯಪ್ಪ, ನಾ ಒಟ್ಟು ತರ್ತೀನ್ಲೇ.
ದೊಡ್ಡ ಹೋಗ್ಲಿ, ದೊಡ್ಡ ಹೋಗ್ಲಿ.
ಗೊತ್ತಾಯ್ತಿಲ್ಲ?
ಹಾ, 3,000.
3,000
ಎಷ್ಟು?
3000,
3,000.
3,000.
ಇನ್ನೊಂದ್ಸಲ ತಿಳ್ಕೊ,
ಎಷ್ಟು?
3000.
3,000.
3,000 ತರ್ತೀನ್ಲೇನ.
ಹಾ
ಹಾ, 1000, 2000, 3000.
ಹಾ,
ಬರೇ 3,000ದಾಗ ಇಟ್ಟೆಲ್ಲ ಬರ್ತೈತಿ.
ಬರೇ 3,000. ಸ್ವಿಮ್ಮಿಂಗ್ ಪೂಲ್, ಜಳಕ,
ಯಾ ಯಾ
ಅವ್ರೇ ಎಲ್ಲ ಅವ್ರ ಕಡೆ.
ಮೈಸೂರು ಅರಮನೆ.
ಯಾ.
ಈಗ ಹಿಂಗ್ ಕಾಲ್ ಮ್ಯಾಗ ಕಾಲ್ ಹಾಕಿ ನೀ ಕುಂತ್ರ ಅವ್ರ ಊಟ ಮಾಡಿಸ್ತಾರ.
ಹೋಗು ಜಲ್ದಿ ತಮ್ಮಗ.
ಹೌದಲ್ಲ?
ಹೋಗ.
ಹಾ, ಓಡೋಗ.
ಈ ಶಾತ್ ಮಗಳ ಟೋಪಿಗೆ ಹಾಕಿ ಅದ 3,000 ರೂಪಾಯಿ ನಾವು ಗೋವಾಕ್ ಹೋಗಿ ಜಾಲಿ ಜಾಲಿ.
ವಾ, ಇದಕ್ ನೀರ್ ಹೆಂಗ್ ಕುಡ್ಸೋದ ಏ ಏನು ಗೊತ್ತಿಲ್ಲ. ತಗೊಂಬಂದಿನ ಆಕಿ ಮಾತ್ ಕೇಳಿ ಇದ ಎಂದ ಇಳಿತೈತ ಯಾರಿಗ್ ಗೊತ್ತು. ನಾಲ್ಕು ಮರಿ ಆಗ್ತತಂತ.
ಇದೇ ರೀ ತಂದೆ.
ಅಯ್ಯಪ್ಪ, 3000 ಕೊಟ್ಟು ಕೇಸ್ ತಗೊಂಬಂದಿನಿ ಇದನ್ನ.
ಎಷ್ಟು?
3000.
3,000.
ಹಾ.
ಈಗ ಉಗಾದಿ ಬಂತಿಲ್ಲ, ಒಟ್ಟು 3,000 ತಂಬ.
ಹಾ,
ಮುಂದಿನ ಉಗಾದಿ ಅನ್ನತ್ಲಿ 30 ಲಕ್ಷ 30 ಲಕ್ಷ ಕೊಡ್ತೀನಿ ನಿನಗೆ.
ಎಟ್ಟೆಟ್ಟು
3000
ಒಟ್ಟು 3,000 ತಂಬ. ಮುಂದಿನ ಉಗಾದಿ ಅನ್ನತ್ಲಿ 30 ಲಕ್ಷ.
ಎಟ್ಟೆಟ್ಟು
ಏನೆಂತಲ್ಲ ಕಲಿಗಿಲ್ ಹೇರ್ಲೇನ ಅತ್ತ?
ಎಷ್ಟು?
3000.
ಹೌದಾ? ಪೋ ಪಾಪ,
ಪಾಪ ಅನ್ನಕ್ ಏನಾಗೈತ ಅದಕ್ಕ?
ನೀರ್ ಕುಡ್ಸೋದಕ್ಕ
ಅದೇ ಹೇಳುದ್ ಮರ್ತ್ ನೋಡು. ಚಲೋ ಟೈಮ್ ಬಂದಿ. ರೊಟ್ಟಿ ಮಾಡ್ತೀನಿ ನಿನ್ಗೊಂದ್ ಯಾಡ, ಅದಕ್ಕ ನೀರ್ ಕುಡ್ಸು. ನಂಗ್ ನೀರದು ಕುಡ್ಸಾಕ್ ಬರುದಿಲ್ಲ.
ನೀ ಇದ್ರ ಮುಂದೆ ನಿಂದ್ರ ಬೇಡ.
ಯಾಕ?
ಅದು ನೀರ್ ಕುಡಿಯಲ್ಲ.
ಏನ ಏನ್ ದೇವ್ಕತೆ ಕರತೀನಿ ಏನ?
ಅದು ಹೆಂಗಸರು ನೋಡಿದ್ರೆ ನೀರ್ ಕುಡಿಯಲ್ಲ.
ನಾನೇ ತಂದಿನ ಅದನ್ನ ಹೊತ್ಕೊಂಡ.
ಹಂಗ ಬರ್ತೈತಿ ನೀರ, ಏನು ಕುಡಿಯಲ್ಲ ಅದು. ನೀನ್ ನೋಡ್ಬೇಕಾರೆ ಕುಡ್ಸಿ ನೋಡ್, ಬೇಕಾರೆ ನೋಡು.
ಹಾ, ಅಯ್ಯವ್ವ, ನೀನೇ ತಗೊಂಡ್ ಕುಡ್ಸು, ನನಗೇನ್ ನಿಗಲ್ಲ ತುಂಬ್ಯಾವ ಬಕೆಟ್.
ನೀರಿಗೆ ನಿಮ್ಮ ಮನೆಗೆ ಹೋಗಿ, ನಾ ಇದಕ್ಕೆ ನೀರು ಕುಡಿಸ್ ಬರ್ತೀನಿ.
The ಹೇಳತ್ತೀನಿ ಕೇಳ, ಬರೇ ಕರೆಕ್ಟಾಗಿ ನೀರೇ ಕುಡಿಸು.
ನೀರೇ ಕುಡಿಸ್ತೀನಿ.
ಹಾ.
ಅವ್ವಾ, ನೀರ್ ಕುಡಿಸ್ಲಾ ಅದಕ್ಕ? ಹ್ಞೂ ಬಾ, ಕುಡಿಸ್ತೀನಿ ನೀರು. ಬೂ ಕುಡಿ ಕುಡಿ ಕುಡಿ. ಏಯ್, ಇಲ್ಲಿ ನೀರು ಕುಡಿಯಲ್ಲ ಇದು. ಓ ಓ ಓ ಹೋ ಹೋ, ಎಲ್ಲ ಇವನು ಎಲ್ಲೆಲ್ರ ಕಾಲ ಆಗ್ತೈತಲ್ಲ.
ಇವ ಮಲ್ಲವನ ಗಂಡ ಅಲ್ಲ ಇವ, ಹಿಂಗ್ ಹೊತ್ಕೊಂಡ್ ಹೊಂಟಾನ ಹಾಡ್ ಮರಿ. ಏಯ್ ಏಯ್ ಎಲ್ಲಿ ಹೊಂಟಿ?
ಇದು ಅಕಾರ ಅಕಾರ ಮಲ್ಲಿ ಮಲ್ಲಿ
ಹ್ಮ್ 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 ಏನ್ ಮಲ್ಲಿಗೆ ಏನಾಯ್ತು?
ಮಲ್ಲಿ ತಲೆ ತಿರುಗಿ ಬಿದ್ದಾಳ್ರಿ ಮನ್ಯಾಗ್ರಿ,
ಎಲ್ಲು ಹ್ಯಾಂಗ
ಹಿಂಗ್ ಮಾಡಿ ಬಿದ್ದಾಳ್ರಿ.
ಯಪ್ಪ ನೀ ಬಿದ್ದಿ ಮತ್ತ ಬಿಡು.
ಇದು ಅರ್ಜೆಂಟ್ ಒಂದ್ 5,000 ರೂಪಾಯಿ ಕೊಡ್ರಿ.
5,000 ಎದಕ್ಕ?
ಹ್ಞೂ ರೀ, ಅರ್ಜೆಂಟ್ ರೀ, ದವಾಖಾನೆ ಒಯ್ಬೇಕ್ರಿ.
ಅಯ್ಯ ನನ್ ಬಲ್ ರೊಕ್ಕಿಲ್ಲಪ್ಪ, ಇದು ಮರಿ ತಗೋಬೇಕಾ?
ಈ ಮರಿತೋರಿ. ಹಾ ರೀ.
ಹಾ 5,000 ಆಗಲ್ಲ ನನಗ, ನಾ 3,000 ಕೊಡ್ತೀನಿ ನೋಡು.
ಹ್ಞೂ ಮತ್ತೇಟ್ರಿ? ಅಯ್ಯಪ್ಪೋ 5,000 ನೋಡ್ರಿ ದವಾಖಾನೆಗೆ.
ಏ ಇಲ್ಲ ಇಲ್ಲ, 3,000
ಇದು ತರ್ಬೇಕ್ರಿ, ಎತ್ತಿನ ಗಾಡಿ, ಇದು ಆಂಬುಲೆನ್ಸ್ ತರ್ಸ್ಬೇಕ್ರಿ.
ಅಲ್ಲ. ಈಗ ಮೊದ್ಲಿಗೆ ನಾನೇ ಮಾರೀನಿ, ಇದರ ಹುಚ್ಚನ ಹಾಟ್ಯ ಮತ್ ನನ್ನ ಬಲಿ ಬಂದು ತಗೊಂಡು ಹೆಂಗ್ ಮಾಡೋದು ಮಾತಾಡ್ತೀನಿ. ಏ 3,000 ಕೊಡ್ತೀನಿ, ಕೊಡ್ತಿ ಇಲ್ಲ?
3,000 ರೀ.
ಹಾ 3,000 ಕೊಡಕಿಲ್ಲ ನೋಡ್.
ಎಟ್ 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 ಎಟ್ರಿ
3,000
ಎಟ್ರಿ?
3,000
ಹಾ ಹೋ ತೋರಿ.
ಇರ್ಲ?
ಹಾ ಕೊಡ್ರಿ ನೋಡ್ರಿ.
ಮತ್ ಚಲೋ ಐತಿಲ್ಲ ನೋಡ್, ಮತ್ ಹೆಂಗೈತಿ ಅದ ಚಾನ್ಸ್. ಅದಕ್ಕೂ ಸಾಲ ಮಾಡಿದೆ, ಇದಕ್ಕೂ ಬಕ್ರ ಮಾಡ್ದೆ, ಮತ್ತೆ ಯಾರಿಗಾರ ಹಾಕಿ ಬಿಡ್ತೀನಿ ಇದನ್ನ. ಹಾ ಒಂದ್ ಕೆಲ್ಸ ಮಾಡು, ನಮ್ಮ ಮನಿ ಮುಂದ್ ಬಾ, 3,000 ಕೊಡ್ತೀನಿ ನಿನಗ್. ಹಾ ಹೋಗ್ ನಡಿ ಬಾಪು ನಡಿ.
ಏ ಅಯ್ಯ ನನ್ನ ಅಡಮರಿ ಎಲ್ಲಿ ಹೋತ? ಏನ್ರ ಅವ್ರ ಅವ್ವನ್ ನೆನಪಾಗಿ ಅಲ್ಲೇ ಓಡಿ ಹೋತ. ಇವ ನೀರ್ ಕುಡಿಸ್ತಾನ, ಇವ ಎಲ್ಲಿ ಗಯಪ್ಪ ಅದ ನೋಡೋದ್ ತಡಿ, ಅಕ್ಕಿ ಕಡೆನ ಹೊಕ್ಕಿನ್. ಯಾಕ ಅಯ್ಯ ಯಾಕ ಅಯ್ಯ ಇಲ್ಲೇ ಬಂದೈತಲ್ಲ ಅಕ್ಕ ಆಡ್ಮರಿ.
ಲಾ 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 ಲಾ. ಏನಾಯ್ತು
ತಡಿ ಅಕ್ಕ ಅಯ್ಯಕ್ಕ ನಂದಕ್ಕ.
ಯವ್ವ, ದಮ್ ಯಾಕೆ ಬಿಚ್ಚಾಕತ್ತೀನಿ? ಏ ನಿಂದೆಲ್ಲಿ ಬರ್ತದ? ನಿನ್ ಗಂಡ ಮಾರಿ ಹೋಗ್ಯಾನ ನನಗ್ 3,000ಕ್ಕ.
ಅಯ್ಯ ಅದು ಹೆಣ ಚಂದ ಮಾಡ್ಲಿ, ನೀರ್ ಕುಡ್ಸ ಅಂತ ಹೇಳೋಣ. ಅವೇನ್ ಮಾಡ್ತಾನ ಬದ್ನಿಕಾಯಿ?
ಏ ನಿನ್ ಗಂಡ ಕೇಳೋ, ರೊಕ್ಕ ಇಸ್ಕೊಂಡ್ ಹೋಗ್ಯಾನ ನನ್ ಬಾಲಿ.
ನೀ ಕೊಟ್ರ ಅವನ್ ಕಡೆ ಇಸ್ಕೋ, ನನ್ ಕಡೆ ಯಾಕವ?
ಯವ್ವ ನಡಿ ನಡಿ ಬಂದಾಳಿ ಇಲ್ಲಿ ಆಡ್ಮಾರಿ ಬಿಸ್ಕೊ.
ಅಯ್ಯ ಸರಿ ಅಯ್ಯವ ಆಡ್ಮರಿ ಒಯ್ತೇನೆ ಯವ್ವ ನಾ.
ಐ ಸರಿ. ಏ ಯವ್ವ ಬಿಡು, ನಂದೈತಿ ಆಡ್ಮಾರಿ,
ನೀನ್ ಹಂಗಲ್ಲ ಮತ್ ಸುಮ್ಮಿರಕ್ಕ, ಇಟೋ ಮಟ ಬಾಜುದಾಕಿ ಅದಿ ಅಂತ ಮರ್ಯಾದೆ ಕೊಟ್ಟಿನಿ. ಸುಮ್ಮ ಮತ್ ನನ್ ತಲಿ ನಾ ಚಂಡಿ ಅವತಾರ ತಾಳೋದಾಗ್ತೈತಿ. ಸುಮ್ಮ ಕುಂದ್ರ, ನನ್ ಗಂಡನ ಸಿಟ್ಟೆಲ್ಲ ನಿನ್ ಮೇಲೆ ಹಾಕೋದಾಗ್ತತ್ ನೋಡು. ಸುಮ್ಮ ಇರು ಬಂದ ಸರಿ.
ನಂದೈತಿ.
ಹಾ ನಂದ ಅಂತಲ್ಲ ಅಂದ.
ನಿನ್ ಗಂಡ ರೊಕ್ಕ ಕೊಟ್ಟಿನಿ ಅಂದೇನಾ? ಯವ್ವ ಏನ್ ಹೆಂಗ್ ಸದಾಳ ಯವ್ವ ಈಕಿ. ಅದೇನೋ ಶಾಸ್ತ್ರ ಐತಿ ಗೊತ್ತದನ, ಅತಿ ಆಸೆ ಗತಿಗೆಡ್ತತ್ತ. ನನಗ ಆಗ್ಬೇಕಾಗಿತ್ತೇ ಇದು. ಈ ಕಡೆ ಈಕಿನೂ ಕೊಡ್ಲಿಲ್ಲ, ಈ ಕಡೆ ಇವನು ಇಸ್ಕೊಂಡ್ ಎಸ್ಕೇಪ್ ಆದ. ಈಗ ನಾ ಏನ್ ಮಾಡ್ಬೇಕು? ಮತ್ ಏನಾರ ಬ್ಯಾರೆ ತಲಿನೇ ಓಡಿಸ್ತೀನಿ ನಡಿ.